ಹ್ಮ್ ನಾ ಹಿಂಗ ಸುಮ್ಮನೆ ಕುಂತ್ರ ಆಗಲ್ಲ, ಏನಾದ್ರೂ ಪ್ರಯತ್ನ ಮಾಡಬೇಕು. ಏನ್ ಮಾಡ್ಲಿ ಅಂತ ದಿಕ್ಕ ತೋಚ್ವಲ್ತು. ಇದನ್ನ ಹೆಂಗ್ ಕಂಡ್ಲಿಲ್ಲ ನಾನು? ಅಷ್ಟಕ್ಕೂ ಭಾಗ್ಯಕ್ಕ ಎಲ್ಲದ ಅಂತನೂ ಅರ್ಥ ಆಗೋಲ್ತು. ಅದಲ್ಲ, ಇವತ್ತು ಯಾರೂ ಇಲ್ಲ, ಹೆಂಗು ಗುಡಿಗೆ ಹೋಗಿ ಬರ್ತೀನಿ. ವಿಘ್ನೇಶ್ವರನ ಗುಡಿಗೆ ಹೋಗಿ ಎಲ್ಲ ವಿಘ್ನಗಳೆಲ್ಲ ಏನಾರಿದ್ರೆ ಎಲ್ಲ ಹೋಗಿ ನನಗ ದಾರಿ ಕೊಡ್ ತೋರ್ಸು, ಅದು ಹೆಂಗ ಏನು ಅಂತಂದು ಆ ಗಣಪನ್ನ ಕೇಳ್ಕೊಂಬರ್ತೀನಿ ತಡಿ. ಹ್ಮ್ ಈಗ ಹೊಂಟೆ.
Laxmiakka, ಆಗ ಬಡಾನ ಬಾ ಹೋಗೋಣ ತಗ. ಎಷ್ಟೊತ್ ಮಾಡ್ತೀವ ಇವ ನೀನಾರ ತಗ? ಆಗಲಿಂದ ಹಿಂಗಾತ್, ಬರೇ ಅವ್ರದ್ದು ಗೌಡ್ರದ್ದು ಇದು ಬರೀ ಇದನ್ನ ಮಾಡ್ಕೊಂಡ್ ನಿಂತಿದಿ. ಬಿಸಿಲಾಗತ್ತ, ಬಿಸಿಲಾತಂದ್ರ ಕಲ್ಲು ಹಂಗ ಬೆಂಕಿ ಬೆಂಕಿ ಇರ್ತಾವ. ಕಾಲಿಡಕ ಒಂದ್ ಮನಿ ಅಂಜಿಕೆ ಬರ್ತಾವ ಇವ, ಸುಟ್ಟಂಗ ಕಾಲ್ ಹಂಗಲ್ಲ. ಅಲ್ಲ, ಬಡಾನ ಬಾ, ಬರಿಗಾಲ ಬೇರೆ ಹೋಗ್ಬೇಕು ದೇವಸ್ಥಾನಕ್ಕ. ಆತ ಆತ, ಬಂದೆ ನಡೀತ. ಇದನ್ನ ತಗೊಂಬರ್ತೀನಿ ತಡ್ಲೆ, ಹೂವಿನ ಪುಟ್ಟಿ ಹೊಟ್ಟೆ. ಅತ್ತೀರ ಅತ್ತೀರ, ಜಲ್ದಿ ಬರ್ರಿ ಲೋಟ, ಜಲ್ದಿ ಬರ್ರಿ ಲೋಟ. ಹಾ, ಮತ್ತೇನಾತ್ಲೆ ನನ್ ಸೊಸಿಗೆ? ಯವ್ವಾ, ಈಗ ನನ್ ಸೊಸಿ ಚೀರಿದ್ಲಂದ್ರ ನನ್ನ ಎದಿನ ಢಮ್ ಅನ್ನತ್ತ. ಏನಾತನ ಬರ್ಲಿ, ಹೋಗಿ ನೋಡೋಣ. ರತ್ನಿ, ಯಾಕ್ಲೆ ಯಾಕೆ ಆಕಿ ಕೂಡ ಜಗಳಾಡಕತ್ತಿದಿ? ಅತ್ತೀರ, ನಾನು ಜಗಳೇನ್ರಿ? ಈಗಿನ ರೀ ಅತ್ತೀರ ನನ್ನ ಕುಟ ಜಗಳಾಡಕತ್ತಿರೋದು. ಲೇ ಹರ್ಬಿಟಿ, ಆಕಿ ನಿನ್ ಕುಟ ಜಗಳಾಡಕತ್ತಂದ್ರ ನೀ ಏನ್ ಮಾಡಿಲ್ಲ ಅಂತದ? ಅತ್ತೀರ, ನಾ ಏನೋ ಮಾಡಿಲ್ರಿ. ನಾನು ಈ ಕೊಳ್ಳಗ ತಾಳೆ ಐತಲ್ಲ, ತಾಳಿ ಸರ, ತನ್ ಕೊಳ್ಳಗ ಚಂದಿಲ್ಲ ಅಂತ, ನನ್ ಕೊಳ್ಳನ್ ಚಂದ ಐತಂತ, ಆ, ನಂದು ತಾನು ಹಾಕೋತಾಳಂತ, ಆಕಿದ್ ನಾ ಹಾಕೋಬೇಕಂತ. ಏ, ಅದ್ ಕೊಡ್ಬಾರ್ದು, ಹಂಗ ಹಾಕೊಳಕ್ ಬರಂಗಿಲ್ಲ, ಒಬ್ರದೊಬ್ರು ಹಾಕೋಬಾರ್ದು ಅಂದ್ರ ನೋಡ್ರಿ ಮ್ಯಾಗ್ ಬಿದ್ದು ಕೈಯಂದು ಕಸ್ಕೊಳಕತ್ತ ನೋಡ್ರಿ ಅತ್ತಿಯರ. ಕೊಳ್ಳನ ಹರ್ಕೊಂಡ ಬಿಡ್ತಾವ್ರಿ. ಇನ್ನೂ ಸ್ವಲ್ಪ ಹೊತ್ತಾದ್ರ ಕೈ ಗಟ್ಟಿ ಹಿಡ್ಕೊಂಡ್ರಿ ಅತ್ತಿಯರ. ಹೆಂಗಾರ ಮಾಡಿ ಬಿಡಿಸ್ರಿ ಅತ್ತಿಯರ, ನನ್ ತಾಳೆನ ಹರಿತಾಳ್ರಿ ಈಕಿ.
ಹ್ಞೂ, ಮತ್ತೆ ನಿಂದು ಚಂದ ಐತಿ, ನಂದು ಚಂದ ಇಲ್ಲ. ನಿಂದು ಕೊಡು, ಏನಾಗಲ್ಲ. ನಂದು ಕೊಡ್ತೀನಲ್ಲ, ನೀ ಹಾಕೋ, ಏನಾಗತ್ತೆ? ಆ, ನಂದು ನೀ ಹಾಕು, ನಿಂದು ನಾ ಹಾಕೋತೀನಿ. ಆ, ನಾನು ಎರಡು ದಿವಸ ಹಾಕೊಂಡ್ ಕೊಡ್ತೀನಿ ಕೊಡ. ಅಷ್ಟಕ್ಕೆ ಯಾಕೆ ಇಷ್ಟು ನಮ್ನಿ ಮಾಡತ್ತಿ ನೀನು? ನನಗ್ ಬೇಕಂದ್ರ ಬೇಕಾ, ನಂಗ್ ಕೊಡು. ಭಾಗ್ಯ, ಅದು ಹಂಗ್ ಕೊಡ್ಬಾರ್ದ್ವಾ? ಹಂಗ ಒಬ್ರದೊಬ್ರು ಹಾಕೊಳಕ್ ಬರಂಗಿಲ್ಲ ಅದ. ನಿಂದ ನಿನ್ ಕೊಳ್ಳದ ಇರ್ಲಿ. ನೀ ಬೇಕಿದ್ರೆ ನಿಂಗ್ ಬೇರೆ ಹೊಸ ಚಲೋದ್ ಹಾಕಿನಂತದ ಮಾಡಿಸ್ಕೊಡ್ತಂತ. ಆದ್ರೆ ಹಾಕಿ ಡಿಸ್ಕೌಂಟ್ ಹಾಕೋಬಾರ್ದಂಗ. ಯಾಕೆ ಹಾಕೋಬಾರ್ದು? ಆ ಮತ್ತ ಅಕ್ಕಿ ಸೀರೆ ಅಕ್ಕಿ ಜಂಪರ್ ಹಾಕೊಂಡಿದ್ದಿಲ್ಲ ಈಗ, ಮತ್ತ ಓಟ್ ಅಕ್ಕಿ ಸರ ಅದನ್ನ ಹಾಕೋತೀನಿ ಅಂದ್ರೆ ಕೊಡುವಳು. ಎಷ್ಟ್ ಮಾಡ್ತಾವ ಹುಡುಕಿ. ಹ್ಮ್, ಗೆಳತಿ ಅಂತಿಕ್ಕಿ ಮತ್ತ.
ಭಾಗ್ಯ, ನಿನ್ ಕೈ ಮುಗಿತೀನಿ, ಅದನ್ನ ಮಾತ್ರ ಕೇಳ್ಬೇಡ. ಯಾ ಹೆಣ್ಮಕ್ಳು ಗಂಡಿರವಾಗಲ ಕೊಡಂಗಿಲ್ಲ, ಒಟ್ಟು ಅರ್ಥ ಮಾಡ್ಕೋ. ನೀ ಬೇಕಿದ್ರೆ ಇನ್ನೊಂದು ನಮ್ಮ ಮ್ಯಾಗ ನಾನು ನಮ್ಮ ಅತ್ತೆ ಜಗ್ಗಿರೋ ಸರ ಯಾವ್ದು ಬೇಕೇಳು, ಅತ್ತಗ ಇಟ್ಕೊ, ನೀನ್ ವಾಪಸ್ ಕೊಡಕ್ ಹೋಗ್ಬೇಡ. ಇದನ್ನ ಮಾತ್ರ ಕೇಳ್ಬೇಡ, ನಿನ್ ಖಾಲಿ ಬೂತಿನ ಭಾಗ್ಯ.
ಓ, ನಿನ್ನ ಒಂತಲ್ಲ ಅಷ್ಟೇ ಅದಾವ ಜಗ್ಗಿ ಅಷ್ಟೇ ಸರ. ಅಲ್ಲಿ ಬಾ, ಅಪ್ಪ ಅವನಂತಲ್ಲ ನಾನು ಜಗ್ಗಿದವ್ ಸರ ಅಲ್ಲ. ನಿಂಗ್ ಬೇಕಂದ್ರೆ ಹೇಳು, ಅಷ್ಟು ನಾನು ಅತ್ತಗ ಇಟ್ಕೊಂಡು ಕೊಡ್ತೀನಿ. ಆದ್ರೆ ನಂಗಿದು ಚಂದ ಕಾಣತೈತಿ, ನಂಗಿದು ಬೇಕು. ಅ, ನೀನು ಅಷ್ಟು ಇಟ್ಕೋ, ನಂಗಿದು ಒಂದ ಕೊಟ್ಬಿಡು. ಲಕ್ಷ್ಮಕ್ಕ, ಏನಾರ ಮಾಡ, ಇಲ್ಲ ಅಂದ್ರೆ ಅಲ್ಲಡ ಹುಡುಗಿ ಕೊಳ್ಳನ್ ತಾಳಿನ ಹರಿತಳಕಿ. ಹೌದಾ ಲಕ್ಷ್ಮಕ್ಕ? ಅಪ್ಶಕನ್ನ ಇವ ಒಂದ್ ಕೊಳ್ಳನ್ ತಾಳಿ ಹರಿಬಾರ್ದ, ಒಟ್ಟು ಹೋಗ್ಬಿಡಾನ ಬಿಡಿಸ್ಕೋ.
ಭಾಗ್ಯ, ಭಾಗ್ಯ, ನನ್ ಮಾತ್ ಕೇಳ್ತಿಲ್ವಾ ನೀನ? ನನ್ ಮಾತ್ ಕೇಳ್ತಂದ್ರ ನಾನ್ ನಿನಗೆ ಏನೋ ಒಂದ್ ಮಜ್ಜಾ ಕುಟ ಕೊಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ನಂಗ ನಿಮ್ದೇನು ಮಜ್ಜಾ ಕುಟ ಬೇಕಿಲ್ಲ, ನಂಗ್ ಇದು ಬೇಕು, ಇದು ಇದನ್ ಕೊಡಿಸ್ರಿ ಹೆಂಗಿದ್ರ. ಅಯ್ಯ ಚೀ ಭಾಗ್ಯ, ಅದು ಮೊನ್ನೆ ಕಕ್ಕದ ಬಿದ್ದಿತ್ತದ. ಥೂ, ಅಕ್ಕಿ ಮುಟ್ಬೇಡ ಅಂದೆ ನಾನು, ಕೇಳೇ ಇಲ್ಲ, ಅದನ್ನ ಕೊಳ್ಳ ಹಾಕೊಂಡಳ. ಅದಕ್ಕ ಅದು ಒಂಥರ ಐತಿ, ಬೇಕಿದ್ರೆ ನೋಡು, ಅದು ಒಂಥರ ಕಾಣ್ತೈತಿ ನೋಡದು, ಕಕ್ಕದ ಬಿದ್ದಿದ್ ವಾಸನೆ ಐತಿ ನೋಡದ. ಹಾ, ಹೌದಾ? ಚೀ, ಅದಕ್ಕೆ ನಿಂಗ ಮಜ್ಜಾ ಕುಟ ಕೊಡಿಸ್ತೀನಿ ಅನ್ನಲ್ಲ, ನಿಂಗ ಬೇರೆ ಚಲೋದು ಚಿನ್ನ ಇದ್ರಕ್ಕಿಂತ ಚಂದನ್ ಕೊಡ್ತೀನಿ ಬಾ.
ಹಾ ಹಾ ಹೌದೌದು, ಇದು ಇದು ಕಕ್ಕದ ಬಿದ್ದಿತ್ತು. ಆ ಅತ್ತಿ ಹೇಳ್ದಂಗ ಕಕ್ಕದ ಬಿದ್ದಿತ್ತು. ನಾನ ಆ, ಮುಟ್ಟಿ ತಗೊಂಬಿಟ್ಟಿನಿ. ತುತು, ನೀ ಮುಟ್ಟಕ್ ಹೋಗ್ಬೇಡ ಸುಮ್ನೆ.
ಅಯ್ಯ ಚೀ ಭಾಗ್ಯ, ಯವ್ವಾ, ತೂ ಏಟ್ ಹೊಲ್ಸದಿಯ ನೀನು, ಕಕ್ಕದ ಬಿದ್ದಿ ಸರ ಹಾಕೊಂಡಿಯ. ತೂ, ನಾ ಮುಟ್ಟಲ್ಲಪ್ಪ, ಇನ್ ಒಟ್ಟ ನಿನ್ ಸರದನ್ನ ಕೇಳದೇ ಇಲ್ಲ. ನಂದ ಚಂದೈತಿ, ತೂ ನಿನ್ ಚಂದಿಲ್ಲವ. ಓಶಪ್ಪ, ನಂಗ ಬೇರೆ ಸರ ಬೇಡ, ಇದ ಚಂದೈತಿ ಸಾಕು. ನಾನು ಆಟಾಡಕ್ ಹೋಗ್ತೀನಿ.
ಯವ್ವ ಅತ್ತಿಯರ, ನೀವು ಬರೋದು ಒಂದ್ ತಟ್ಟಗ್ ಲೇಟ್ ಆಗಿತ್ತಂದ್ರ ಎಳ್ಯಾಕತ್ತಳ್ರಿ ಕುತ್ತಿಗೆಗೆ, ಕುತ್ತಿಗೆ ಏನಾದ್ರು ಬ್ಯಾನ್ ಆಗತೈತೆ, ಉರ್ಲಾಗತೈತೆ, ಒಂದು ಸಾಯ್ತೀನಿ, ಇಲ್ಲ ಅಂದ್ರೆ ನಂದು ಹರ್ದ ಬಿಡ್ತಾ ತಲೆ ಅನ್ಕೊಂಡಿದ್ರಿ. ಯವ್ವ ಯವ್ವ, ಈಕಿ ಕೈಯಾಗಿನ ಎಷ್ಟ್ ದಿವ್ಸ ರೀ ಹಿಂಗ ನಾನು ಪೇಚಾಟ ಅನ್ಭವಿಸ್ಬೇಕು? ಅತ್ತಿಯರ, ನಿಮ್ ಕುಟಾಗ ಜವಾಡಲಕ್ಕಿ ನಿಮ್ ಸನಕಂತೂ ಬರದೇ ಇಲ್ಲ. ನೀವೊಂದು ನನ್ನ ಗೆಳತಿ ಅಂತ ಹೇಳ್ಬಿಟ್ರಿ, ನನ್ನ ಕುಟಕ್ ಬರೀ ಆಟಾಡಕ್ ಹೋಗ ಅದೇನ ಇದನ್ನ ಒಲಿ ಇಡ್ತಾ ಅಂತ ಮೂರ್ಕೊಂಡು ಅದ್ರ ಮ್ಯಾಗ ಡಬ್ರಿ ಇಡ್ತಾ ಅಂತ, ಸಣ್ಣದೊಂದ್ ಡಬ್ರಿ ತಂದಾಳ್ರಿ. ಹ್ಮ್ ಅದ್ರ ಮ್ಯಾಗ ಎಲಿ ಸೊಪ್ಪು ಗಿಪ್ಪು ಹಾಕಿ ಅದ್ರಾಗ ಅಡಿಗೆ ಮಾಡಕ್ ಇಡ್ತಾ ಅಂತ, ಅದನ್ನ ಮಾಡಿ ನಂಗೆ ಕೊಡ್ತಾ ಅಂತ ತಿನ್ಬೇಕಂತ. ತಿನ್ನೋವರೆಗೂ ಬಿಡುವಲ್ಲ, ಬಾಯಾಗ ತುರುಕ್ತಾಳಂಗ. ಯವ್ವಾ ದೇವ್ರೆ, ಮತ್ತು ತುರುಕಿದ್ಮ್ಯಾಗ ಇನ್ನೇ ಮಾಡ್ಲ, ಹೊಟ್ಟೆ ಹೋಗೇ ಬಿಡ್ತು. ನಿನ್ನೆ ಇಡೀ ಅಡ್ಡಾಡಿ ಗೊತ್ತೇನ್ರಿ?